ಸಮಗ್ರ ಟೈಮ್ಸ್ ಪ್ರಾಯೋಜಕರು Sunrise Group of Institute, Sindhanur. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. 25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara Tent Agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ 650 ರೂಪಾಯಿಗಳಿಂದ 50,000 ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. NGR luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: Ward number 8, Venkatarao Colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ. Lucky Interiors, PWD camp, ward number 30, Olaballari ರಸ್ತೆ, ಸಿಂಧನೂರು.
ರಿಕ್ವೆಸ್ಟ್ ಮಾಡ್ಸಕತ್ತೀವಿ ನೋಡ್ರಿ, ಗೌರ್ಮೆಂಟ್ ಸರ್ಕಾರ ಕಣ್ಣು ತೆರೆದು ನಮ್ಗೆ ಏನಾರ ಪರಿಹಾರ ಹಾಕ್ರಿ, ಉಳ್ಕಂತೀವಿ ರೀ. 50,000 ರೂಪಾಯಿ ನಮಗೆ ಪರಿಹಾರ ಹಾಕ್ರಿ. ಇದು ನಮಗೆ ನೀವು ಸರ್ಕಾರಕ್ಕೆ ಒತ್ತಾಯ. ನಾವು ಸಿದ್ದರಾಮಯ್ಯ ಸಾಹೇಬರಿಗೆ, ತಂಗಡಿಗೆ ಸಾಹೇಬರಿಗೆ ಕೈ ಮುಗಿದು ನಾವು ಬೇಡ್ಕೊಳಕತ್ತೀವಿ ರೀ. ನಮಗೇನಾರ ಪರಿಹಾರ ಹಾಕ್ರಿ ಅಪ್ಪ ದೇವ್ರೆ, ನಮ್ಮ ಉಳ್ಸ್ರಿ. ಯಾವಂಡ್ರ ಮಕ್ಕಳು ನಾವು ಸ್ಕೂಲ್ಗೆ ಹೋಗಕತ್ತೀರ, ಮಕ್ಕಳು ಕೂಡ ಇದು ಇವತ್ತು ಈ ಪರಿಸ್ಥಿತಿ ಹಿಂಗಿದ್ರೆ ನಾವು 15 ಎಕರೆ ಹಚ್ಚಿವ್ರಿ. 15 ಎಕರೆ ಜಳ ಜಳ ಉದುರಿ ಹೋಗ್ಬಿಟ್ಟಿದ್ರಿ. ಈಗ
20 ಚೀಲ ಆಗಿಲ್ಲ 15
15 ಎಕರೆ ಕೊಯ್ದದ್ದು ಏನು ಬರಗಲ್ರಿ, ಅದು ಏನು ಬರಗಲ್ರಿ. ನೀವು ನೋಡಿರಲ್ಲ ಏನೈತೆ ಅದ್ರಾಗ. ಈಗ ಮಿಷನ್ದಾರು ಕೂಡ ಎದುರ್ಕೊ ಕೊಡ್ಬೇಕು ನಾವು. ಹಿಂಗೈತ್ರಿ ನಮ್ಮ ಪರಿಸ್ಥಿತಿ. ನೀವು ಏನಾರ ಪರಿಹಾರ ಕೊಟ್ಟರೆ ನಾವು ಉಳ್ಕೊಂತೀವಿ, ಇಲ್ಲಾಂದ್ರೆ ನಾವು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳಕಂತೂ ನಾವು ತಯಾರಿದ್ದೀವಿ. ಇಷ್ಟೇ ನೋಡ್ರಿ, ನಾವು ಸರ್ಕಾರಕ್ಕೆ ಬೇಡ್ಕೊಳಕತ್ತೀವ್ರಿ, ನಾವು ಸರ್ಕಾರ ಬೇಡ್ಕೊಳಕತ್ತೀವ್ರಿ, ಹೆಂಗಾರ ಮಾಡಿ ನಮ್ಮನ್ನು ಉಳಿಸ್ರಿ ದೇವ್ರೆ, ಕೈ ಮುಗಿತೀವ್ರಿ ಅಪ್ಪ.
ಇಲ್ಲಿ ಎಕರೆಗೆ 20,000 30,000 ಲುಕ್ಸಾನ್ ಆಗಿಲ್ಲ. ಒಂದ್ ಎಕರೆ ಮಿನಿಮಮ್ ಅಂದ್ರೆ 50 ಚೀಲ ಬರಂತಲ್ಲ ಒಕ್ಕಲ್ತನ ಇವತ್ತು, ಹೌದಾ? ಇವಾಗ ಇದ್ದಂತ ಬೆಳೆ 10 ಚೀಲ ಕೂಡ ಬರಂಗಿಲ್ಲ, ಮತ್ತೆ ಕೊಯ್ತನಾಗ 2-3 ಚೀಲ ಲುಕ್ಸಾನ್ ಆಗ್ತಾವ. ಅದಕ್ಕೆ ಸಂಪೂರ್ಣ ಲಾಸು. ಒಂದ್ ಎಕರೆ ಕನಿಷ್ಠ ನಾವು 50 ಚೀಲ ಅಂದ್ರೆ 2,000 ರೂಪಾಯಿ ಒಂದು ಚೀಲ ಅಂದ್ರೆ ಕೂಡ ಎಷ್ಟಾಯ್ತು? 1 ಲಕ್ಷ ಆಯ್ತು. ಒಂದೊಂದು ಲಕ್ಷ ಒಂದೊಂದು ಎಕರೆ ಲುಕ್ಸಾನ್ ಆಯ್ತು. ನಾವು ಸರ್ಕಾರ ಖಂಡಿಸೋದು ಒಂದೇ, 50,000 ಮಿನಿಮಮ್ ರೈತರಿಗೆ ಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಬೇಡಿಕೆ ನಮ್ಗೆ. ಯಾಕಂದ್ರೆ ಇಲ್ಲಿ ಇಂಥ ಟೈಮ್ನಲ್ಲಿ ಇಷ್ಟಿಷ್ಟು ಒಂದೊಂದು ಎಕರೆ ಲಾಸ್ ಆದ್ರೆ ನಾಳೆ ಸಾಗಣೆ ಮಾಡ್ದವ ಇಸ ಕುಡ್ ಸತ್ತ ಹೋಗ್ಬಿಡ್ತಾನೆ. ಈ ಹೊರ್ತಕ 20 ಎಕರೆ 20 ಲಕ್ಷ ಹೋಗ್ತದೆ, 10 ಎಕರೆ 10 ಲಕ್ಷ, ಈ ಥರ ಲುಕ್ಸಾನ್ ಐತದ. ಇಲ್ಲಿ ನೋಡಿ ಮೊನ್ನೆ ಎಷ್ಟು 60 ಚೀಲ ಬಂದತ್ತಂತ ಒಂದು ಎಕರೆಗೆ 60 ಚೀಲ.
ಇದು 60 ಚೀಲ ಬಂದೈತಿ.
ಮಿನಿಮಮ್ 1000 ಸೆಂಟ್ 50 ಚೀಲ ಬರ್ತದೆ ಎಕರೆಗೆ.
50 ಚೀಲ ಇರ್ತಾರೆ, 50 ಸರ್.
ಹೆಂಗಣ್ಣ?
50 ಚೀಲ ಮಿನಿಮಮ್.
ನಿಮ್ಗೆ ಇನ್ನೂ ಒಂದು 15 ದಿನದೊಳಗಲ್ಲ ನಮ್ಮ ರೈತರ ಅಕೌಂಟಿಗೆ GPS ಮಾಡಿ ನೀವೆಲ್ಲ ರೆಡಿ ಮಾಡಿ ಮಂತ್ರಿಗೆ ಹೇಳ್ರಿ. ಯಾಕಂದ್ರೆ ಮಂತ್ರಿ ಕೂಡ ತುಂಬಾ ಪ್ರಯತ್ನ ಮಾಡ್ಬೇಕಿದೆ. ನಮ್ಮ ಉಸ್ತುವಾರಿ ಮಂತ್ರಿ ತುಂಬಾ ಪ್ರಯತ್ನ ಮಾಡ್ಬೇಕಾಗ್ತದೆ. ನಿಮ್ ಸಾತ್ಲರ್ 15 ದಿನದೊಳಗಲ್ಲ ಅವ್ರ ಅಕೌಂಟ್ 60 ಚೀಲ.
ಇದು 60 ಚೀಲ ಬಂದೈತಿ.
ಮಿನಿಮಮ್ 1000 ಸೆಂಟ್ 50 ಚೀಲ ಬರ್ತದೆ ಎಕರೆಗೆ.
50 ಚೀಲ ಇರ್ತಾರೆ, 50 ಸರ್.
ಹೆಂಗಣ್ಣ?
50 ಚೀಲ ಮಿನಿಮಮ್.
ನಿಮ್ಗೆ ಇನ್ನೂ ಒಂದು 15 ದಿನದೊಳಗಲ್ಲ ನಮ್ಮ ರೈತರ ಅಕೌಂಟಿಗೆ GPS ಮಾಡಿ ನೀವೆಲ್ಲ ರೆಡಿ ಮಾಡಿ ಮಂತ್ರಿಗೆ ಹೇಳ್ರಿ. ಯಾಕಂದ್ರೆ ಮಂತ್ರಿ ಕೂಡ ತುಂಬಾ ಪ್ರಯತ್ನ ಮಾಡ್ಬೇಕಿದೆ. ನಮ್ಮ ಉಸ್ತುವಾರಿ ಮಂತ್ರಿ ತುಂಬಾ ಪ್ರಯತ್ನ ಮಾಡ್ಬೇಕಾಗ್ತದೆ. ನಿಮ್ ಸಾತ್ಲರ್ 15 ದಿನದೊಳಗಲ್ಲ ಅವ್ರ ಅಕೌಂಟ್ ಹಿಂದೆ ಹೆಂಗ್ ದುಡ್ಡು ಹಾಕಿದ್ವಿ 15.
ಇವ್ರದ್ದು ಹೇಳ್ತದ್ರ 3,000 ಎಕರೆ.
ಇವ್ರು ಮೂರು ಇವ್ರು ಇದಾರೆ ಸರ್.
ಅದನ್ನೇ ಹೇಳ್ತದ್ರ ಅವ್ರಿಗೆ ಕರೆಕ್ಟಾಗಿ.
3050 ಎಕರೆ ಇದೈತ್ರಿ, 1200 ಎಕರೆ ಹಗದಾಳ ಐತ್ರಿ, 3060 ಎಕರೆ ಉಳ್ಕೆಳ ಐತ್ರಿ.
ಸರ್, ಎಲ್ಲ ನೀವೆಲ್ಲ ಸರ್ ಕಡೆ.
ಮೂರಕ್ಕೂ ನಾನೇ ಇದ್ದೀನಿ, ಮೂರಕ್ಕೂ ನಾನೇ ಇದ್ದೀನಿ.
ಹಾಂ.
ಹೈಯೆಸ್ಟ್
ಆ ಗಿಡದವ್ರ ಫೋನ್ ಹಚ್ಚಿ ಬರ್ರಿ.
ಬಂದಾರ
ಎಲ್ಲದನಪ್ಪ? ಏ ಬರ್ರಿ ಗಿಡದವ್ರಿಗೆ ಏನಪ್ಪ ನಿಮ್ಮ ಲಾಸ್ ಅಂತಾನೆ ಬರ್ರಿ. ಚಳ್ಳೂರು, ಉಳಿಕ್ಯಾಳ, ಹಗೇದಾಳ, ತಂಡಾಳ, ಏನಪ್ಪ ಸಿಗ್ನಾಳ, ಇವೆಲ್ಲ ಸರ್ಕಲ್ ಐತಿ, ಕ್ಲೀನ್ ಬರ್ರಿ. ಈಗ ಇಲ್ಲಿ ಅಭಿಪ್ರಾಯ ಅಂತಾರ ನಮ್ಮ ರೈತರು, ಇಲ್ಲ ಸರ್ ಯಾರಿಗೆ ಫೋನ್ ಮಾಡಿ ಏನ್ ಹೇಳ್ಬಿಟ್ರೆ ಅವ್ರದಿಂದ ಬರ್ತಾರೆ, ಅದನ್ನ ತೆಗಿಬೇಕಪ್ಪ.
3050 ಎಕರೆ ಐತಿ ಸರ್.
ಕ್ಲೀನ್ ಬರ್ರಿ. ಅಲ್ಲ ಇದು ಈ ಸೀಮೆ
ಸರ್, ಅವರು ಸರ್, ಅವರು ತಮ್ಮ ಲಿಮಿಟ್ ಹೇಳಕತ್ತಾರ ಅವರು ತಮ್ಮ.
ಪಂಚಾಯತ್ ಸೀಮೆ ಬರ್ರಿ ಗೌಡ್ರು, ಬರ್ರಿ. ಏನ್ರಿ ಪತ್ರಕರ್ತರು ಸಾಬ್ರೆ, ಹಿಂದೆ ನಾವು ಇದ್ದಂತ
ಆಗಿದೆ ಅಂತ ಹೇಳ್ತೀವಿ ಸರ್.
ಹಾಗೆ ಹೇಳ್ಬೇಕು. ಮಾಡ್ಲಿ, ಇನ್ನು ಬೆಳಿಗ್ಗೆ ಇತ್ತಲ್ಲ,
ಬೆಳಗ್ಗೆ ಬಂದ.
ಅಲ್ಲಿ ಮನೆ ಕುಂದಿರ್ಸಿ ಹೇಳೋದೊಂದು ಹೇಳೋದೊಂದು ಹಂಗಲ್ಲ ಆಗ್ಬಾರ್ದು.
ಅವ್ರು ಕುತ್ಕೊಂಡು ಅವ್ರು ಏನು.
ಹೇಳಿ ಸರ್, ಬೆಳಿಗ್ಗೆ ಹೇಳಿ ಮಾತಾಡಿ ಸರ್.
ಆ 60 ಅಲ್ಲ, 60% ಬಟ್ಟೆ ಕೂಡ ಸರ್. ಒಬ್ಬ ರೈತ ಲಾಸ್ ಎಷ್ಟಪ್ಪ ಅಂದ್ರೆ 1 ಲಕ್ಷ ಒಂದು ಎಕರೆ ನುಕ್ಸಾನ ಆಯ್ತು. ಗದ್ದೆ ಕೊಯ್ದ್ರೂ ಕೊಯ್ಲಿಕ್ಕೆ ಒಂದು 10 ಚೀಲ ಬರ್ತೈತಿ, ಕೊಯ್ಯಕ್ಕೆ ಹೋದ್ರೆ ಒಂದು 2 ಚೀಲ ಉದುರು ಹೋಗ್ತೈತಿ.
ಮತ್ತೆ ಅದ್ರ ಖರ್ಚು ಕೊಡ್ಬೇಕು.
ಏನಪ್ಪ, ನೀನು ಜಿಲ್ಲಾಧಿಕಾರಿಗೆ ವರದಿ ಕೊಡ್ಬೇಕಾದ್ರೆ ಇದು ಇಟ್ಕೊಡು, ಬರೀ ಹೆಕ್ಟೇರು ಎಕರೆ ಅಂತ ಕೊಡಬೇಡ. ಆ ಬೆಳೆಂತ ಆದಾಯ ಎಷ್ಟಿತ್ತು, ಲುಕ್ಸಾನ್ ಎಷ್ಟಾಗೈತಿ. ಇವತ್ತು ರೈತರ ಪರಿಹಾರ ಕನಿಷ್ಠ ಅಂದ್ರೆ ಕೂಡ ಒಂದು 50,000 ಮಿನಿಮಮ್ ಕೊಡ್ಬೇಕು ಸರ್. ನಾವಿದ್ದಾಗ 25 ಒಂದು ಎಕರೆಗೆ ಲಕ್ಷ ಲುಕ್ಸಾನ್ ಆಗ್ತೈತಿ. ಮಿನಿಮಮ್ 50,000 ಸರ್ಕಾರ ಕೊಡ್ಬೇಕು. ಇದೇನು ಇಡೀ ಕನಿಗೇರಿ ತುಂಬ ಏನಿಲ್ಲ ಲಾಸ್ ಇದು.
ಇಲ್ಲ ಇಲ್ಲ ಸರ್.
ಈ ಸರ್ಕಲ್ ಏರುತ್ತೆ ನಿಂಗೆ ಹೋಗ್ಬಿಟ್ಟೈತಲ್ಲ ಎಲ್ಲಿ ನಮ್ಮ.
ನೀವೆಲ್ಲ ಸರಿ ಮಾಡ್ತೀವಿ ಸರ್, ನಿಮಗೆ ಗೊತ್ತಾಗ್ತದೆ.
ಹಾಂ, ಹೋಗಿ ಬಂದೀವಿ ಸರ್. ಬೆಳಿಗ್ಗೆ ಹಗೆದಾಳು ಚಲೋ ನೋಡೀವಿ ಸರ್ ಲಾಸ್ಟ್.
ಅದಕ್ಕೆ ನಾವೆಲ್ಲರೂ ರೈತರ ಅಭಿಪ್ರಾಯ ಕೂಡ ಅದೇ ಇತ್ತು, ಬಹಳ ಲುಕ್ಸಾನ್ ಐತಿ ಇನ್ನು ಕೂಡ.
ಎಲ್ಲರೂ ಎಲ್ಲರಿಗೂ ಆಗ್ಬೇಕು ಸರ್. ಲಾಸ್ ಎಲ್ಲರಿಗೂ ಲಾಸ್ ಆಯ್ತು ಅಂದ್ರೆ ಸರ್.
ಸಂಪೂರ್ಣ ಒಂದು ಐಡಿಯಾ ಮಾಡಿ ಸೀಮೆ ಸೀಮೆ ಕೊಟ್ಬಿಡು.
ಹಾಂ, ಅದೇ ಹೇಳೀವಿ ಸರ್.
ಯಾವ ಕಲ್ಲಪ್ಪ ಮಲ್ಲಪ್ಪ ಅಂತಲ್ಲ, ಈ ಸೀಮೆ ಎಷ್ಟು ಎಕರೆ ಐತಪ್ಪ ನೋಡಿ, ಎಲ್ಲ ಹೊಲಗಳು ಅಷ್ಟೇ ಇದಾವೆ. ಯಾವ ಈ ನೋಡಕ್ ಹಸಿರು ಕಾಣ್ತಾವೆ, ಎಲ್ಲ ನೆಲ್ಲು ಉದ್ರಿ ಹೋಗ್ಬಿಟ್ಟಾವ.
ಎಲ್ಲ ಎಲ್ಲ ಉದ್ರ್ಯಾವ ಸರ್.
ಆಗ್ಬೇಕು ಸರ್. ಅಲ್ರಿ, ಇವತ್ತು ಗಿರ್ದವರ ತಹಸೀಲ್ದಾರ್ ಬಂದು ಸರ್ವೆ ಮಾಡ್ಕೊಂಡು GPS ಮಾಡಿಬಿಡ್ಬೇಕು. ಹಾ, ಇಲ್ಲ, ತಹಸೀಲ್ದಾರ್ ಬಂದು ಮುಂಜಾನೆ ಹೇಳಿ ಬಂದ ತಹಸೀಲ್ದಾರು.
ಅಲ್ಲ, ಯಾರಿಗೇನು ಗೊತ್ತಿಲ್ಲ.
ಎಲ್ಲ ರೈತರು ಅಲ್ಲೇ ಕುಂದ್ರು, ದುಡ್ಡು ಬರೋವರೆಗೆ. ಅದು ಸತ್ಯ ಇದು. ಯಾಕಂದ್ರೆ ಈ ಇಷ್ಟು 1 ಎಕರೆ 2 ಎಕರೆ ಏನಪ್ಪ, ಒಂದು ಊರು ಸೀಮೆಯಾಗ ಒಂದು 50 ಎಕರೆ ಮೇಲೆ ಒಂದೊಂದು ಊರಿನ ಸೀಮೆನ ಅಡಿಗೆ ಹೋಗ್ಬಿಟ್ಟ. ಹೌದಾ? ನೀವು ವರದಿ ಕೊಡ್ಬೇಕಾದ್ರೆ ಕ್ಲೀನ್ ವರದಿ ಕೊಡ್ಬೇಕು. ನಿಮ್ಮ ವರದಿ ತಗಂತಾನೆ ದಂಡ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು Sunrise Group of Institute, Sindhanur. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity, creativity, leadership, excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. 25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
Shri Venkateshwara tent agency. ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara Tent Agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ 650 ರೂಪಾಯಿಗಳಿಂದ 50,000 ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. NGR luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ward number 8, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, PWD camp, ward number 30, Olaballari ರಸ್ತೆ, ಸಿಂಧನೂರು.